ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣುಸ್ ರೆಸಿಪಿಗೆ ತಮ್ಮೆಲ್ರಿಗೂ ಸ್ವಾಗತ ಇವತ್ತು ತುಂಬಾ ಆರೋಗ್ಯಕರವಾದ ವಿಟಮಿನ್ ಡಿ ಹೇರಳವಾಗಿರುವಂತಹ ಮಶ್ರೂಮ್ ಅಥವಾ ಅಣಬೆ ಪುಲಾವನ್ನು ಮಾಡ್ತಾ ಇದ್ದೀನಿ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ನೋಡಿ ಇಲ್ಲಿ ನಾನು ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಳ್ತೀನಿ ಈ ರೀತಿಯಾಗಿ ಯಾವುದೇ ಏನೇ ಇರಲಿ ನಾವು ಫಸ್ಟ್ ಚೆನ್ನಾಗಿ ತೊಳೆದು ಬಿಟ್ಟೆ ನಾವು ಅಡುಗೆಯನ್ನು ಸ್ಟಾರ್ಟ್ ಮಾಡಬೇಕು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ಇಲ್ಲಿ ಕುಕ್ಕರಲ್ಲಿ ನಾನು ಆ ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಎಣ್ಣೆ ಬಿಸಿ ಆದಮೇಲೆ ಎರಡು ಇಂಚಷ್ಟು ಚಕ್ಕೆ ಎರಡು ಏಲಕ್ಕಿ ಸ್ವಲ್ಪ ಬಡಿ ಸೋಪ್ ಹಾಕೊಳ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ಫ್ಲೇವರ್ ಹಾಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿನ ಈ ರೀತಿಯಾಗಿ ಸಣ್ಣಕ್ಕೆ ಅಂದರೆ ಸ್ವಲ್ಪ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಂದು ಹಣ್ಣು ಉದ್ದಕ್ಕೆ ಥರ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಹಾಸಿವಾಸನೆಯೆಲ್ಲ ಹೋದ್ಮೇಲೆ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ ನಾನು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಜಾಸ್ತಿ ತಗೊಂಡಿದ್ದೀನಿ ಹಾಗೆ ಅರ್ಧ ಸ್ಪೂನ್ ಧನಿಯಾ ಅರ್ಧ ಸ್ಪೂನ್ ಜೀರಿಗೆ ಅರ್ಧ ಕಾಲು ಸ್ಪೂನಷ್ಟು ಬಡೆ ಸೋಪು ಒಂದು ಹತ್ತರಿಂದ ಐದು ಹದಿನೈದು ಹತ್ತರಿಂದ ಹದಿನೈದು ಕಾಳು ಮೆಣಸು ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ ಮತ್ತು ಇಲ್ಲಿ ಎರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ ನೋಡಿ ಶುಂಠಿ ಚಕ್ಕೆ ಕೂಡ ಹಾಕ್ಕೊಂಡಿದ್ದೀನಿ ನಾನು ಅದರಲ್ಲಿ ಹಾಗೆ ಅರ್ಧ ಈರುಳ್ಳಿ ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ಉಪ್ಕೊಬೇಕು ನೋಡಿ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರು ಸೊ ಇದನ್ನು ನಾನೀಗ ಇದರಲ್ಲಿ ಹಾಕೊಳ್ತಾ ಇದ್ದೀನಿ ರುಬ್ಬಿಬಿಟ್ಟು ನೋಡಿ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ ನೋಡಿ ಈ ರೀತಿಯಾಗಿ ಮಾಡಿಕೊಂಡ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಮಶ್ರೂಮ್ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಣಬೆ ಮಕ್ಕಳು ಸ್ವಲ್ಪ ಪಲ್ಯ ಎಲ್ಲ ಮಾಡಿದ್ರೆ ತಿನ್ನಲ್ಲ ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತೀನಿ ಸೊ ಎಲ್ಲ ಹಸಿ ವಾಸನೆಗೆ ಹೋದ ನಂತರ ಕಟ್ ಮಾಡಿರುವಂತಹ ಅಣಬೆನ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈಗ ಎರಡರಿಂದ ಮೂರು ನಿಮಿಷ ಆ ಮಸಾಲೆಯಲ್ಲಿ ಚೆನ್ನಾಗಿ ಆ ಅಣಬೆ ಎಲ್ಲ ಹೀರ್ಕೋಬೇಕು ಮಸಾಲೆ ತಿನ್ನುವಾಗ ರುಚಿ ಇರುತ್ತೆ ಸೊ ಎರಡು ನಿಮಿಷದ ನಂತರ ಸ್ವಲ್ಪ ಅರಿಶಿನ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಂಡಿದ್ದೀನಿ ಉಪ್ಪು ಹಾಕ್ಕೊಂಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಚೆನ್ನಾಗಿ ಅದೆಲ್ಲ ಹೀರ್ಕೋಬೇಕು ಉಪ್ಪು ಖಾರ ಎಲ್ಲ ಏನು ಹಾಕಿರ್ತೀವಿ ಮಸಾಲೆ ಚೆನ್ನಾಗಿ ಹೀರ್ಕೋಬೇಕು ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ ನಂತರ ಎರಡು ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಕಡಿಮೆ ಜಾಸ್ತಿ ಮಾಡ್ಕೋಬಹುದು ಸೊ ಈ ರೀತಿಯಾಗಿ ಮಿಕ್ಸ್ ಮಾಡಿ ನಂತರ ಇಲ್ಲಿ ನಾನು ನೋಡಿ ఈ రీతి ఎలా ఎణి విట్కొోక సైడు తుంబ రుచి ఆగితే సుమ్ అణబే హాక్బిట్టు మసాలే హాక్బిట్ రైస్ హాక్బిట్రె అు రుచి బరల్ స్వల్ప కుక్మే ఎన్నే సైడ్ బిట్కు నంతర ఇ నూ గ్లాస్ అు అక్కీ తొలగిబిట్టు ఇళ్ళ హాకొతాదీని నిధానకి మిక్స్ మార్కెట్ నోడి ఈ రీతి మిక్స్ మంత్ర నూ స్వల్ప నీరు హోళతీని ఇవన్న గ్లాస్ అక్క నూ ము ముక్కాల్ గ్లాస్ అు నీ సో నీరు హో అందా స్వల్ప ತುಂಬ ತಣ್ಣಿರೋ ನೀರು ಹಾಕ್ಕೊಂಡಿಲ್ಲ ಸ್ವಲ್ಪ ಬಿಸಿ ಬಿಸಿ ಇರೋ ನೀರನ್ನೇ ಹಾಕೊಳ್ತಾ ಇದ್ದೀನಿ ಆದರೆ ಬೇಗ ಕುಕ್ ಆಗುತ್ತೆ ರುಚಿ ಕೂಡ ಹಾಳಾಗಲ್ಲ ಸೊ ಈಗ ನೋಡಿ ಕುದಿ ಬರೋ ಟೈಮಲ್ಲಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಮೂರು ವಿಸಲ್ ನಾನು ಮಾಡ್ಕೊಳ್ತೀನಿ ಮೂರು ವಿಸಲ್ ನಂತರ ಒಂದು ಹತ್ತು ನಿಮಿಷದ ನಂತರ ನಿಮಗೆ ತೋರಿಸ್ತೀನಿ ತುಂಬ ಚೆನ್ನಾಗಿ ಕಾಣಿಸ್ತೀನಿ ರುಚಿ ಅಂತ ನೀವು ಮರೆಯೋದೇ ಇಲ್ಲ ಸ್ನೇಹಿತರೆ ಸೊ ನೋಡಿ ಈಗ ವಿಸಲ್ ಆಗ್ತಾ ಇದೆ ಮೂರು ವಿಸಲ್ ಆಗಿದೆ ಸೊ ಈಗ ಮೂರು ವಿಸಲ್ ನಂತರ ಒಂದು ಐದು ನಿಮಿಷದ ನಂತರ ನಾನು ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ ವಾವ್ ಸೂಪರಾಗಿದೆ ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದ್ದೀನಿ ನೋಡಿ ಇದರ ರುಚಿ ನೀವು ಒಮ್ಮೆ ತಿಂದರೆ ಮರೆಯೋದೇ ಇಲ್ಲ ಈ ಅಣಬೆ ಪಲ ಒಮ್ಮೆ ಈ ರೀತಿ ಮಾಡಿ ಪದೇ ಪದೇ ಮಾಡಿ ತಿಂತೀರಾ ಇನ್ನೂ ರುಚಿ ಹೆಚ್ಚು ಮಾಡಲು ನಾನು ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ಈ ರೀತಿ ಹಾಕ್ಕೊಂಡು ತಿಂತಾ ಇದ್ದರೆ ತಿಂತಾನೆ ಇರ್ತೀರಾ ಹಾಗಾಗಿ ಮಿಸ್ ಮಾಡದೆ ಮಾಡ್ತೀರಲ್ವ ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ ಲಂಚ್ ಬಾಕ್ಸಿಗೂ ಆಗುತ್ತೆ ಸೊ ಹಾಗಾಗಿ ಕೆಲಸ ಕೂಡ ಕಡಿಮೆ ಬೆಳಗ್ಗೆ ನೀವು ಮಾಡಿಬಿಟ್ರೆ ಬೆಳಗ್ಗೆಗೂ ಆಗುತ್ತೆ ಮಧ್ಯಾಹ್ನಕ್ಕೂ ಆಗುತ್ತೆ ನೋಡಿ ಸೂಪರಾದ ಈ ಅಣಬೆ ಪಲಾವ್ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ ನೋಡಿ నాదినల్వ వెళ్ళి బ్రేక్ఫాస్టిగో ఆ లంచ్ బాక్సిగో ఆగ్ మిస్ మే నీవు మి హేకి బుంతి ఈ రెసిపీ ఇష్ట ఇలా చాన్సే ఇలా అసొందు రుచి యాకందే నమ్మ ఆరోగ్యకి ఈ అణబె విటమిన్ డి హేరళి ఆవగా నేను ఈ రీతియీ తిన్నీ అంత హత ఈ రెసిపీ నిమ్మ ఫ్రెండ్స్ ఫ్యమలి కూడా షేర్ మి అంత ఇొందిసే హతాయిదీ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್